ನಮಸ್ಕಾರ, ಇದು ನಿಮ್ಮ GBH63 Updates YouTube channel. Harapanahalli, November 20. ನವಜ್ಯೋತಿ ಸಾಂಸ್ಕೃತಿಕ ಸೇವಾ ಸಂಸ್ಥೆಯ ವತಿಯಿಂದ ಬಸಮ್ಮ ಕಲಾಮಂದಿರದಲ್ಲಿ ನಡೆದ ನಾಡು ನುಡಿ ಗೀತ ಗಾಯನ ಸ್ಪರ್ಧೆ, ವಿಶೇಷ ಉಪನ್ಯಾಸ, ಪ್ರಶಸ್ತಿ ಪ್ರದಾನ, ಸಂಸ್ಕೃತಿಯ ಸಂಭ್ರಮ, ಕನ್ನಡ ರಾಜ್ಯೋತ್ಸವ ಮತ್ತು ಮಕ್ಕಳ ದಿನಾಚರಣೆ ಕಾರ್ಯಕ್ರಮವು ಸಾಂಸ್ಕೃತಿಕ ವಾತಾವರಣದಲ್ಲಿ ಭವ್ಯವಾಗಿ ಇಂದು ನೆರವೇರಿತು. ಕಾರ್ಯಕ್ರಮ ಉದ್ಘಾಟನೆ ಮಾಡಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ವೈ. ಚಂದ್ರಶೇಖರ್ ಅವರು ಮಾತನಾಡಿ, ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿದೆ. ಉಪನ್ಯಾಸಕ ಎಚ್. ಮಲ್ಲಿಕಾರ್ಜುನ್ 25 ವರ್ಷಗಳ ಹಿಂದೆ ಕಲಿಸಿದ ಕನ್ನಡ ಪಾಠಗಳು ಇಂದಿಗೂ ನೆನಪಿನಾಳದಲ್ಲಿವೆ. ವಿದ್ಯಾರ್ಥಿಗಳಲ್ಲಿ ಕನ್ನಡ ಅಭಿಮಾನ ಮೂಡುವಂತೆ ಶಿಕ್ಷಕರು ಪಾಠ ಮಾಡಬೇಕು ಮತ್ತು ವಿದ್ಯಾರ್ಥಿಗಳ ಮನದಲ್ಲಿ ಕನ್ನಡ ಪ್ರೀತಿಯ ಬೆಂಕಿ ಬೆಳಗಬೇಕು ಎಂದರು. ಶಿಕ್ಷಕ ಬಿ.ಬಿ. ಶಿವಾನಂದ ಕೂಡ್ಲಿಗಿ ವಿಶೇಷ ಉಪನ್ಯಾಸ ನೀಡಿ, ಮಲ್ಲಿಕಾರ್ಜುನ್ ದಂಪತಿಗಳ ಕನ್ನಡ ಸೇವೆ ಮರೆಯುವಂತಿಲ್ಲ. ತುಂಬಾ ಕ್ರಿಯಾಶೀಲರಾಗಿ ಕೆಲಸ ಮಾಡುತ್ತಿದ್ದಾರೆ. 257 ವಚನಕಾರರು 22,500 ವಚನಗಳನ್ನು ರಚಿಸಿದ್ದಾರೆ. ಕನ್ನಡಕ್ಕೆ 2000 ವರ್ಷಗಳ ಇತಿಹಾಸವಿದೆ. ಆದರೆ ಇಂಗ್ಲಿಷ್ ಕೇವಲ 600 ವರ್ಷಗಳ ಶಿಶು ಭಾಷೆಯಾಗಿದೆ. ಕನ್ನಡ ವಿಶ್ವ ಸಾಹಿತ್ಯವಾಗಿದೆ ಎಂದರು. ಶಿಕ್ಷಕ ಟಿ.ಎಚ್.ಎಂ. ಶೇಖರಯ್ಯ ಗೆದ್ದಲಕಟ್ಟೆ ಮಾತನಾಡಿ, ಕುರಿತೋದದೆಯೇ ಕಾವ್ಯವನ್ನು ರಚಿಸಿದವರು ಕನ್ನಡಿಗರು. ಜನಪದ ಸಾಹಿತ್ಯವೇ ಕನ್ನಡ ಸಾಹಿತ್ಯದ ಮೂಲ ಬೆಸೆ ಎಂದು ಹೇಳಿದರು. ಪ್ರಶಸ್ತಿ ಪುರಸ್ಕೃತರ ಪರವಾಗಿ ಕೂಡ್ಲಿಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ಅಂಗಡಿ ವೀರೇಶ್ ಮಾತನಾಡಿ, ನಾನು ನನ್ನ ಮನೆ ನನ್ನ ಕುಟುಂಬ ಎನ್ನುವ ಈ ಕಾಲಘಟ್ಟದಲ್ಲಿ ತಾವು ದುಡಿದ ಹಣದಲ್ಲಿ ಒಂದಿಷ್ಟು ಹಣವನ್ನು ಸಮಾಜ ಸೇವೆಗೆ ಮುಡುಪಾಗಿಟ್ಟು ಇಂತಹ ಕನ್ನಡ ಕಟ್ಟುವ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡುತ್ತಿರುವ ಈ ದಂಪತಿಗಳು ಅಪರೂಪ ಮತ್ತು ಅನುರೂಪ. ಇಂತಹ ಕನ್ನಡ ಕಾರ್ಯಕ್ರಮಗಳನ್ನು ತಾಯಿ ಭುವನೇಶ್ವರ ರಥವನ್ನು ಎಳೆಯುತ್ತಿರುವ ಈ ದಂಪತಿಗಳಿಗೆ ನಾವು ಯಾವಾಗಲೂ ಒತ್ತಾಸೆಯಾಗಿ ನಿಲ್ಲಬೇಕಿದೆ. ಮುಂಬರುವ ದಿನಗಳಲ್ಲಿ ಇಂತಹ ಕನ್ನಡಪರ ಕಾರ್ಯಕ್ರಮಗಳಿಗೆ ನಾವು ಯಾವಾಗಲೂ ಅವರಿಗೆ ಪ್ರೋತ್ಸಾಹ ನೀಡುವ ಮೂಲಕ ಈ ಸಂಸ್ಥೆಗೆ ಸದಾ ಸ್ಮರಣೀಯವಾಗಿರುತ್ತೇವೆ ಎಂದರು. ಸಪ್ನಾ ಮಲ್ಲಿಕಾರ್ಜುನ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಕನ್ನಡ ರಾಜ್ಯೋತ್ಸವ ನಮ್ಮೆಲ್ಲರ ಹಬ್ಬ. ನಾವೆಲ್ಲರೂ ನಮ್ಮ ಭಾಷೆ ಮತ್ತು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸುವುದು ಪ್ರತಿಯೊಬ್ಬರ ಜವಾಬ್ದಾರಿ. ಮಕ್ಕಳಿಗೆ ಕನ್ನಡದ ಮಹತ್ವವನ್ನು ತಿಳಿಸಬೇಕು ಎಂದರು. ಪ್ರಾಸ್ತಾವಿಕವಾಗಿ ಉಪನ್ಯಾಸಕ ಎಚ್. ಮಲ್ಲಿಕಾರ್ಜುನ್ ಮಾತನಾಡಿ, ಕನ್ನಡದ ಅಭಿಮಾನ ನನ್ನಲ್ಲಿ ಬಾಲ್ಯದಿಂದಲೇ ಇದೆ. 27 ವರ್ಷಗಳಿಂದ ಯಾವುದೇ ಸರ್ಕಾರದ ಅನುದಾನವಿಲ್ಲದೆ ನನ್ನ ಸ್ವಂತ ವೇತನದಿಂದ ಈ ಕಾರ್ಯಕ್ರಮವನ್ನು ನಡೆಸಿಕೊಂಡು ಬರುತ್ತಿದ್ದೇನೆ. ನಮ್ಮ ಕಾರ್ಯಕ್ಕೆ ಬೆಂಬಲ ನೀಡುತ್ತಿರುವ ತಮಗೆಲ್ಲರಿಗೂ ಧನ್ಯವಾದಗಳು ಎಂದು ಕೃತಜ್ಞತೆ ಸಲ್ಲಿಸಿದರು. ನಂತರ ಅವರು ವಿವಿಧ ಕ್ಷೇತ್ರದ 25 ಸಾಧಕರಿಗೆ ಪ್ರಶಸ್ತಿ ಪ್ರದಾನ ಮಾಡಿದರು.
ನಾಡು ನುಡಿ ಗೀತಗಾಯನ ಸ್ಪರ್ಧೆ, ಪ್ರೌಢಶಾಲಾ ವಿದ್ಯಾರ್ಥಿಗಳ ನಾಡು ನುಡಿ ಗೀತಗಾಯನ ಸ್ಪರ್ಧೆ ಅತ್ಯಂತ ಚೈತನ್ಯದಿಂದ ನಡೆಯಿತು. ತೀರ್ಪುಗಾರರಾಗಿ ಅರ್ಜುನ್ ಪರಸಪ್ಪ, ಕೆ ಈಶ್ವರಪ್ಪ ಮತ್ತು ಎ ಅಬ್ದುಲ್ ಸಲಾಂ ಶಿಕ್ಷಕರು ಸೇವೆ ಸಲ್ಲಿಸಿದರು. ಸ್ಪರ್ಧಾ ಫಲಿತಾಂಶ: ಪ್ರಥಮ ದಿಶಾ KM pearl public school, Amrutha Sandur Vidyanidhi ಶಾಲೆ, ದ್ವಿತೀಯ ಐಸಿರಿ ಪರ್ಲ್ ಪಬ್ಲಿಕ್ ಸ್ಕೂಲ್, ತೃತೀಯ ಬಹುಮಾನ ಪಡೆದರು. ಭಾಗವಹಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಸಮಾಧಾನಕರ ಬಹುಮಾನಗಳನ್ನು ವಿತರಿಸಲಾಯಿತು. ಪ್ರಶಸ್ತಿ ಪುರಸ್ಕೃತರಿಗೆ ಗೌರವ ಕಾರ್ಯಕ್ರಮದಲ್ಲಿ ಕೆಳಗಿನ ಗಣ್ಯರನ್ನು ಕನ್ನಡ ಸೇವೆ, ಸಾಹಿತ್ಯ, ಸಂಸ್ಕೃತಿ ಹಾಗೂ ಸಾಮಾಜಿಕ ಪ್ರಗತಿಗೆ ನೀಡಿದ ಕೊಡುಗೆಗೋಸ್ಕರ ಸನ್ಮಾನಿಸಿ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಅಂಗಡಿ ವೀರೇಶ್ ಅಧ್ಯಕ್ಷರು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಕೂಡ್ಲಿಗಿ, ಎನ್ಎಂ ರವಿಕುಮಾರ್ ಹಿರಿಯ ಸಾಹಿತಿ, ಎಂಬಿ ಐನಹಳ್ಳಿ ಯರಿಬಸಪ್ಪ ಶಿಕ್ಷಕರು, ಅಮರ ದೇವರಗುಡ್ಡ ತಾಂಡ ಕೂಡ್ಲಿಗಿ, ಬಿಎಂ ಗಿರೀಶ್ ಶಿಕ್ಷಕರು ಕೊಟ್ಟೂರು, ಅರವಿಂದ್ ಬಸಾಪುರ್ ಕನ್ನಡ ಉಪನ್ಯಾಸಕರು ಕೊಟ್ಟೂರು, ಗಿರಜ್ಜಿ ನಾಗರಾಜ್ ಅಧ್ಯಕ್ಷರು, ಕರ್ನಾಟಕ ರಕ್ಷಣಾ ವೇದಿಕೆ ಹರಪನಹಳ್ಳಿ, ಬಣಕಾರ್ ರಾಜಶೇಖರ್ ಅಧ್ಯಕ್ಷರು, ಕರ್ನಾಟಕ ಚುಟುಕು ಸಾಹಿತ್ಯ ಪರಿಷತ್ ಹರಪನಹಳ್ಳಿ, ಮಾಳಿಗೆ ಮಂಜುನಾಥ್ ಉಪನ್ಯಾಸಕರು ಹರಪನಹಳ್ಳಿ, ಅರ್ಜುನ್ ಪರಸಪ್ಪ ಮುಖ್ಯ ಶಿಕ್ಷಕರು ಹರಪನಹಳ್ಳಿ, ಶರಣಮ್ಮ ಶಿಕ್ಷಕಿ ಹರಪನಹಳ್ಳಿ, ಎಲ್ಎಂ ಮಂಜನಾಯ್ಕ್ ಯುವ ಮುಖಂಡರು ಹರಪನಹಳ್ಳಿ, ಗುಡಿಹಳ್ಳಿ ಹಾಲೇಶ್ ಪ್ರಗತಿಪರ ಮುಖಂಡರು ಹರಪನಹಳ್ಳಿ, ನಾಗರಾಜ್ ಪಾಟೀಲ್ ನೀಲ್ಗುಂದ್ ಯುವ ಮುಖಂಡರು ಹರಪನಹಳ್ಳಿ, ಟಿ ನಂದೀಶ್ ಆಚಾರ್ ಶಿಕ್ಷಕರು, ಕೆ ಕಲ್ಲಹಳ್ಳಿ ವಿನಾಯಕ್ ಭಜಂತ್ರಿ ಯುವ ಮುಖಂಡರು ಹರಪನಹಳ್ಳಿ, ಸುಭಾಷ್ ಕೆ ಅಧ್ಯಕ್ಷರು, ದಲಿತ ಸಂಘರ್ಷ ಸಮಿತಿ ಇವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಶಿಕ್ಷಕರಾದ ಎಸ್ ಎಂ ಮಲ್ಲಯ್ಯ, ಚೇತನ್ ರಾಜ್ ಹಾಗೂ ಅನೇಕ ಗಣ್ಯರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಗುಡಿಹಳ್ಳಿ ಹಾಲೇಶ್. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಓದಾದ್ರೂ ಕೂಡ ಅದಿರ್ಬೇಕು. ನಮ್ಮಲ್ಲಿ ಓದ್ತಕ್ಕಂತಹ ಛಲ ಇರಬೇಕು, ಓದಿದ್ದನ್ನ ನೆನಪಿಟ್ಕಂತಕ್ಕಂತಹ ಶಕ್ತಿ ಇರಬೇಕು. ಅವಾಗ ಮಾತ್ರ ಯಾವುದೇ ಓದಿರಲಿ, ಯಾವುದೇ ಮಾಧ್ಯಮ ಇರಲಿ, ನಾವು ಯಶಸ್ಸನ್ನು ಗಳಿಸಬಹುದು ಅಂತಕ್ಕಂತಹದ್ದನ್ನು ಹೇಳ್ತಾ.
ಬೆಲ್ಲದಾರತಿಯ ಬೆಳಗೇನು, ಬೆಲ್ಲದಾರತಿಯ ಬೆಳಗೇನು, ಕಲ್ಲು ಕೊಟ್ಟಮ್ಮಗೆ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮ್ಯಾಲ ಮಗ ಬರಲಿ, ಪಲ್ಲಕ್ಕಿ ಮ್ಯಾಲ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿವ ಸೊಸೆ ಬರಲಿ, ಮಲ್ಲಿಗೆ ಮುಡಿವ ಸೊಸೆ ಬರಲಿ.